ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಲಿಷ್ಠ ಸಮುದಾಯವಾಗಿರುವ ಬಿಲ್ಲವ ಸಮುದಾಯದಲ್ಲಿ ಪ್ರಬಲ ಶಕ್ತಿಯಾಗಿರುವುದು ಯುವ ಸಮುದಾಯ. ಇಂತಹ ಯುವ ಸಮುದಾಯ ಅನಗತ್ಯ ವಿಚಾರಗಳತ್ತ ಹಂಚಿ ಹೋಗುತ್ತಿರುವ ಮತ್ತು ಸಂಘಟನಾತ್ಮಕ ಚಿಂತನೆಯಿಲ್ಲದಿರುವ ಆತಂಕ ನಮ್ಮ ಸಮಾಜದ ಕೆಲವೊಂದು ಯುವಕರನ್ನು ಕಾಡುತ್ತಿತ್ತು. ಅಂತಹ ದಿನಗಳಲ್ಲಿ ಅವರ ಮನದಲ್ಲಿ ಮೂಡಿದ ಒಂದು ಚಿಂತನೆಯೇ ನಮಗೊಂದು ಯುವ ಸಂಘಟನೆಯ ಅಗತ್ಯ. ಸಾವಿರದ ಒಂಬೈನೂರ ಎಂಬತ್ತ ಏಳರ ಆ ಕಾಲಘಟ್ಟದಲ್ಲಿ ಯುವಕರೆಲ್ಲ ಒಂದುಗೂಡಿದರು. ಅಕ್ಟೋಬರ್ ಎರಡರಂದು ಸಂಘಟನೆಯೊಂದನ್ನು ಹುಟ್ಟುಹಾಕಿದರು. ಸುಭದ್ರ ಬಿಲ್ಲವ ಸಂಘಟನೆಯನ್ನು ಕಟ್ಟುವ ಯುವಕರಷ್ಟೇ ಅವರ ಗುರಿಯಾಗಿದ್ದರು. ವಿದ್ಯೆ, ಉದ್ಯೋಗ, ಸಂಪರ್ಕ ಎಂಬ ಗಜಕಂಬದ ಮೇಲೆ ಯುವವಾಹಿನಿ ಪ್ರತಿಷ್ಠಾಪಿಸಲ್ಪಟ್ಟ ಕಾರಣದಿಂದ ದಿನೇ ದಿನೇ ಯುವಕರ ಆಸಕ್ತಿ ಯುವವಾಹಿನಿಯತ್ತ ಹೆಚ್ಚಾಗುತ್ತಾ ಹೋಯಿತು. ಘಟಕದ ಪರಿಕಲ್ಪನೆ ಆರಂಭಗೊಂಡಿತು. ವರುಷ ಉರುಳುತ್ತಾ ಹೋದಂತೆ ಯುವವಾಹಿನಿಯ ಘಟಕಗಳು ರಚನೆಗೊಂಡವು. ಪ್ರಸ್ತುತ ಕಾರ್ಯಾಚರಿಸುತ್ತಿರುವ ಯುವವಾಹಿನಿಯ ಮೂವತ್ತ ಐದು ಘಟಕಗಳು. ವಿದ್ಯೆ, ಉದ್ಯೋಗ ಮತ್ತು ಸಂಪರ್ಕವನ್ನೇ ಯುವವಾಹಿನಿ ತನ್ನ ಧ್ಯೇಯವಾಗಿಸಿ ಈ ಅಗತ್ಯತೆಗಳನ್ನು ಜನರಿಗೆ ಒದಗಿಸಿ ಸಮಾಜ ಬಲಿಷ್ಠಗೊಳಿಸುವ ಆಶಯಕ್ಕೆ ಬದ್ಧವಾಗಿದೆ. ಯುವವಾಹಿನಿ ಒಬ್ಬನಿಗೆ ಒಂದೇ ವರುಷ ಅಧಿಕಾರ ಎಂಬ ಸೂತ್ರವನ್ನು ಬಲವಾಗಿ ಪ್ರತಿಪಾದಿಸಿ ಈ ಕಾರಣದಿಂದ ಅದು ಇಂದಿಗೂ ಉಳಿದು ಮೂವತ್ತ ಆರು ವರ್ಷದಲ್ಲಿ ಮೂವತ್ತ ಆರು ಅಧ್ಯಕ್ಷರುಗಳನ್ನು ಕಂಡ ಮತ್ತು ನಾಯಕತ್ವ ನೀಡಿದ ಅಪರೂಪದಲ್ಲಿ ಅಪರೂಪ ಎಂಬ ಹಿರಿಮೆ ಯುವವಾಹಿನಿಗೆ ಸಂದಿತು. ಕಳೆದ ಮೂವತ್ತ ಆರು ವರ್ಷಗಳಲ್ಲಿ ಯುವವಾಹಿನಿ ಕೋಟ್ಯಾಂತರ ರೂಪಾಯಿ ವಿದ್ಯಾನಿಧಿ ನೀಡಿದೆ. ನಾವು ನೀಡುವ ಸಹಾಯ ಅರ್ಹರಿಗೆ ತಲುಪಬೇಕು, ಅದು ಉದ್ದೇಶಿತ ಯೋಜನೆಗೆ ಬಳಕೆಯಾಗಬೇಕು ಎನ್ನುವ ಕಾರಣದಿಂದ ಇಂದು ವಿದ್ಯಾನಿಧಿ ಟ್ರಸ್ಟ್ ರಚಿಸಿಕೊಂಡು ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡುತ್ತಿದೆ. ನೆರವು ಅಪೇಕ್ಷಿಸಿ ಬರುವವರ ಮನೆಗೆ ಟ್ರಸ್ಟ್ ಸದಸ್ಯರು ತೆರಳಿ ವಿದ್ಯಾರ್ಥಿಯ ಮನೆ ಪರಿಸ್ಥಿತಿಯನ್ನು ಅರಿತುಕೊಂಡು ಅವರಿಗೆ ಶಿಕ್ಷಣಕ್ಕೆ ನೆರವು ನೀಡುತ್ತಿದೆ. ವಿದ್ಯಾರ್ಥಿಗಳನ್ನು ದತ್ತು ಸ್ವೀಕರಿಸಿ ಅವರ ಶಿಕ್ಷಣದ ಸಂಪೂರ್ಣ ಖರ್ಚನ್ನು ಭರಿಸುತ್ತಿದೆ. ಉಡುಪಿಯ ಎರ್ತಾಡಿಯಿಂದ ಬೆಂಗಳೂರಿನವರೆಗೆ ಚಾಚಿಕೊಂಡಿರುವ ಯುವವಾಹಿನಿಯ ಘಟಕಗಳು ಇಂದು ಬಡ ಮತ್ತು ನಿರ್ಗತಿಕ ಕುಟುಂಬಗಳಿಗೆ ಮನೆ ನಿರ್ಮಿಸಿಕೊಟ್ಟಿದೆ. ಹಲವಾರು ಮನೆಗಳನ್ನು ದುರಸ್ತಿಗೊಳಿಸಿಕೊಟ್ಟಿದೆ. ಮನೆಗಳಿಗೆ ವಿದ್ಯುತ್ ಸಂಪರ್ಕ ನೀಡಿದೆ. ಅಶಕ್ತರಿಗೆ ಸಹಾಯ ಹಸ್ತ ಚಾಚಿದೆ. ಸಾಹಿತ್ಯ ಕಮ್ಮಟಗಳು, ವ್ಯಕ್ತಿತ್ವ ವಿಕಸನ ಶಿಬಿರಗಳು, ನಾಯಕತ್ವ ತರಗತಿಗಳು ಪ್ರತಿ ವರ್ಷ ಹೊಸತನದಿಂದ ನಡೀತಾ ಇದೆ. ನಮ್ಮಲ್ಲೂ ಬರಹಗಾರರಿದ್ದಾರೆ. ನಮ್ಮ ಘಟಕಗಳ ಕಾರ್ಯಕ್ರಮಗಳು ಜನರಿಗೆ ತಲುಪಬೇಕು ಎಂಬ ಉದ್ದೇಶದಿಂದ ಯುವ ಸಿಂಚನ ಪತ್ರಿಕೆಯು ಯುವ ಬರಹಗಾರರಿಗೆ ಉತ್ತೇಜನ ನೀಡುತ್ತಿದೆ. ಇಂದು ಸಾವಿರಾರು ಸದಸ್ಯರಿಗೆ ಯುವ ಸಿಂಚನ ತಲುಪುತ್ತಿದೆ. ನಮ್ಮದೊಂದು ಕನಸು, ಯುವವಾಹಿನಿಯ ಪ್ರತಿಯೊಂದು ಘಟಕದ ಪ್ರತಿಯೊಂದು ಕಾರ್ಯಕ್ರಮವೂ ನಮ್ಮ ಬೆರಳ ತುದಿಯಲ್ಲಿ ನೋಡಲು ಸಾಧ್ಯವಾಗಬೇಕು ಎನ್ನುವುದು. ಇದಕ್ಕಾಗಿ W W W dot Yuvavahini dot in ಎನ್ನುವ ವೆಬ್ಸೈಟ್ ರಚನೆಗೊಂಡಿದೆ. ಯುವವಾಹಿನಿಯ ಪ್ರತಿಯೊಂದು ಕಾರ್ಯಕ್ರಮಗಳು ಇದರಲ್ಲಿ ಸೇರ್ಪಡೆಗೊಳ್ಳುತ್ತಿದೆ. ಈ ನಾಡು ಕಂಡ ನಮ್ಮ ಸಮಾಜದ ಧೀಮಂತ ಸಾಹಿತಿ, ಪತ್ರಕರ್ತ, ನಟ, ನಿರ್ದೇಶಕ ವಿಶುಕುಮಾರ್ ಕರಾವಳಿಯ ಕಡಲ ತಡಿಯ ಪುಣ್ಯಭೂಮಿಯಲ್ಲಿ ಜನಿಸಿ ಕನ್ನಡ ಸಾರಸ್ವತ ಲೋಕದ ಬೆಳ್ಳಿ ತಾರೆಯಾಗಿ ಬೆಳಗಿ ಕನ್ನಡದ ಶ್ರೇಷ್ಠ ಕತೆಗಾರನಾಗಿ, ನಟರಾಗಿ, ಪತ್ರಕರ್ತರಾಗಿ, ನಾಟಕಕಾರರಾಗಿ, ಬರಹಗಾರರಾಗಿ, ಕನ್ನಡ ತುಳು ಚಿತ್ರಗಳ ನಿರ್ದೇಶಕರಾಗಿ ಸಾರಸ್ವತ ಲೋಕದಲ್ಲಿ ಮಿಂಚಿನ ಸಂಚಾರ ಮೂಡಿಸಿ ಅಸ್ತಂಗತರಾದ ಹೆಮ್ಮೆಯ ಪುತ್ರ. ಅಲ್ಪಾವಧಿಯಲ್ಲಿಯೇ ಸಂದು ಹೋದ ಈ ಸಾಹಿತಿಯ ನೆನಪಿನಲ್ಲಿ ಯುವವಾಹಿನಿ ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ವಿಶುಕುಮಾರ್ ಸಂಸ್ಮರಣಾ ಕಾರ್ಯಕ್ರಮವನ್ನು ಮೊದಲಾಗಿ ನಡೆಸಿತು. ಬಳಿಕದ ವರುಷದಲ್ಲಿ ವಿಶುಕುಮಾರ್ ದತ್ತಿನಿಧಿ ಆರಂಭಿಸಿ ಆ ಮೂಲಕ ಪ್ರತಿ ವರ್ಷ ವಿಶುಕುಮಾರ್ ರವರು ಕೈಯಾಡಿಸಿದ ವಿವಿಧ ಕ್ಷೇತ್ರಗಳ ಆಯ್ದ ಸಾಧಕ ಅಥವಾ ಸಾಹಿತಿಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ವಿಶುಕುಮಾರ್ ಪ್ರಶಸ್ತಿಯನ್ನ ನೀಡುತ್ತಾ ಬಂದಿದೆ. ಇದಲ್ಲದೆ ವಿಶುಕುಮಾರ್ ಬದುಕು ಸಾಹಿತ್ಯ ಸಂವಾದ ಕಾರ್ಯಕ್ರಮ, ವಿಶುಕುಮಾರ್ ಕನ್ನಡ ರಾಜ್ಯೋತ್ಸವ, ವಿಶುಕುಮಾರ್ ಕುರಿತು ಶಾಲಾ ಕಾಲೇಜು ಮಕ್ಕಳಿಗೆ ವಿವಿಧ ಸ್ಪರ್ಧೆ, ವಿಶುಕುಮಾರ್ ರಚಿಸಿರುವ ನಾಟಕ ಅಭಿನಯ ನಡೆಸುತ್ತಾ ಮುದ್ರಣವಾಗಿದ್ದರೂ ಇಂದು ಲಭ್ಯವಿಲ್ಲದ ಅವರ ಕೃತಿಗಳಿಗೆ ಮರುಜೀವ ನೀಡುವ ಕೆಲಸವನ್ನು ಯುವವಾಹಿನಿ ನಡೆಸುತ್ತಾ ಬರುತ್ತಿದೆ. ಕಾದಂಬರಿಕಾರ ಡಾಕ್ಟರ್ ನಾ ಮೊಗಸಾಲೆಯವರಿಗೆ ಎರಡು ಸಾವಿರದ ಮೂರನೇ ಸಾಲಿನಲ್ಲಿ ಮೊದಲ ವಿಶುಕುಮಾರ್ ಪ್ರಶಸ್ತಿ ನೀಡಲಾಯಿತು. ಎರಡು ಸಾವಿರದ ನಾಲ್ಕನೇ ಸಾಲಿನಲ್ಲಿ ಸಣ್ಣ ಕತೆಗಳಿಗಾಗಿ ಶ್ರೀಮತಿ ಅನಸೂಯ ದೇವಿ, ಎರಡು ಸಾವಿರದ ಐದನೇ ಸಾಲಿನಲ್ಲಿ ಕವನ ಸಂಕಲನಕ್ಕಾಗಿ ಶ್ರೀ ಶ್ರೀನಿವಾಸ ಕಾರ್ಕಳ, ಎರಡು ಸಾವಿರದ ಆರನೇ ಸಾಲಿನಲ್ಲಿ ರಂಗಕರ್ಮಿ ಶ್ರೀ ಸದಾನಂದ ಸುವರ್ಣ, ಎರಡು ಸಾವಿರದ ಏಳನೇ ಸಾಲಿನಲ್ಲಿ ಅಂಕಣ ಬರಹಕಾರ ಶ್ರೀ ಕೆ ಆನಂದ ಗಾಣಿಗ, ಎರಡು ಸಾವಿರದ ಎಂಟನೇ ಸಾಲಿನಲ್ಲಿ ಕಾದಂಬರಿಕಾರ ಡಾಕ್ಟರ್ ಪ್ರಭಾಕರ್ ನೀರುಮಾರ್ಗ, ಎರಡು ಸಾವಿರದ ಒಂಬತ್ತನೇ ಸಾಲಿನಲ್ಲಿ ಕಥಾ ಸಂಕಲನಕ್ಕಾಗಿ ಡಾಕ್ಟರ್ ರಾಮಕೃಷ್ಣ ಗುಂದಿ, ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಜಾನಪದ ವಿದ್ವಾಂಸ ಡಾಕ್ಟರ್ ಅಮೃತ್ ಸೋಮೇಶ್ವರ, ಎರಡು ಸಾವಿರದ ಹನ್ನೊಂದನೇ ಸಾಲಿನಲ್ಲಿ ಯಕ್ಷಗಾನ ಕ್ಷೇತ್ರದ ಸಾಧಕ ಡಾಕ್ಟರ್ ಕೆ ಎಂ ರಾಘವ ನಂಬಿಯಾರ್, ಎರಡು ಸಾವಿರದ ಹನ್ನೆರಡನೇ ಸಾಲಿನಲ್ಲಿ ಸಾಹಿತಿ ಪತ್ರಕರ್ತ ಪ ಸಂಜೀವ ಬೋಳಾರ್, ಎರಡು ಸಾವಿರದ ಹದಿಮೂರನೇ ಸಾಲಿನಲ್ಲಿ ಪತ್ರಕರ್ತ ನವೀನ್ ಚಂದ್ರ ಪಾಲ್, ಎರಡು ಸಾವಿರದ ಹದಿನಾಲ್ಕನೇ ಸಾಲಿನಲ್ಲಿ ಬಹುಭಾಷಾ ಸಾಹಿತಿ ಮುದ್ದು ಮೂಡುಬೆಳ್ಳೆ, ಎರಡು ಸಾವಿರದ ಹದಿನೈದನೇ ಸಾಲಿನಲ್ಲಿ ಹಿರಿಯ ಸಾಹಿತಿ ಬೊಳುವಾರ್ ಮೊಹಮ್ಮದ್ ಕುಂಞಿ, ಎರಡು ಸಾವಿರದ ಹದಿನಾರನೇ ಸಾಲಿನಲ್ಲಿ ಸಾಹಿತಿ ಸಂಘಟಕಿ ಜಾನಕಿ ಬ್ರಹ್ಮಾವರ್, ಎರಡು ಸಾವಿರದ ಹದಿನೇಳನೇ ಸಾಲಿನಲ್ಲಿ ಸಮಗ್ರ ಸಾಹಿತ್ಯ ಸಾಧಕಿ ಬಿ ಎಂ ರೋಹಿಣಿ, ಎರಡು ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ರಂಗಭೂಮಿ ಸಾಧಕ ವಸಂತ್ ವಿ ಅಮೀನ್, ಎರಡು ಸಾವಿರದ ಇಪ್ಪತ್ತ ಒಂದನೇ ಸಾಲಿನಲ್ಲಿ ಜಾನಪದ ಸಂಶೋಧಕ ಡಾಕ್ಟರ್ ತುಕಾರಾಮ ಪೂಜಾರಿ, ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಸಮಗ್ರ ಸಾಹಿತ್ಯ ಸಾಧಕ ಡಾಕ್ಟರ್ ಬಿ ಜನಾರ್ದನ ಭಟ್, ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನಲ್ಲಿ ಚಲನಚಿತ್ರ ಕ್ಷೇತ್ರದ ಸಾಧಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವರಿಗೆ ಮರಣೋತ್ತರವಾಗಿ ವಿಶುಕುಮಾರ್ ಪ್ರಶಸ್ತಿ ನೀಡಲಾಯಿತು. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ವಿಶುಕುಮಾರ್ ಪ್ರಶಸ್ತಿಗೆ ಪತ್ರಕರ್ತ, ಸಾಹಿತಿ ಹಾಗೂ ಸಂಶೋಧಕ ಶ್ರೀ ಬಾಬು ಶಿವಪೂಜಾರಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಲು ಯುವವಾಹಿನಿಯು ಅತ್ಯಂತ ಹೆಮ್ಮೆ ಪಡುತ್ತಿದೆ. ಪ್ರತಿ ವರ್ಷ ನಡೆಯುವ ವಿಶುಕುಮಾರ್ ಪ್ರಶಸ್ತಿ ಪ್ರದಾನ ಸಮಾರಂಭದ ಸಂದರ್ಭದಲ್ಲಿ ಸಮಾಜದ ಉದಯೋನ್ಮುಖ ಸಾಹಿತಿಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಡಾಕ್ಟರ್ ಪ್ರಭಾಕರ್ ನೀರ್ಮಾರ್ಗ ಯುವವಾಹಿನಿ ಯುವ ಸಾಹಿತಿ ಪ್ರಶಸ್ತಿಯನ್ನು ಆಯ್ದ ಯುವ ಸಾಹಿತಿಗಳಿಗೆ ನೀಡುತ್ತಾ ಬಂದಿದೆ. ಎರಡು ಸಾವಿರದ ಒಂಬತ್ತನೇ ಸಾಲಿನ ವಿಶುಕುಮಾರ್ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಪ್ರಭಾಕರ್ ನೀರ್ಮಾರ್ಗ ಅವರ ಆಶಯದಂತೆ ಉದಯೋನ್ಮುಖ ಯುವ ಬರಹಗಾರರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಒಂಬತ್ತನೇ ಸಾಲಿನಿಂದ ಯುವವಾಹಿನಿ ಯುವ ಸಾಹಿತಿ ಪ್ರಶಸ್ತಿ ಪ್ರದಾನ ಆರಂಭಿಸಲಾಯಿತು. ಎರಡು ಸಾವಿರದ ಒಂಬತ್ತನೇ ಸಾಲಿನಲ್ಲಿ ಶಾರದಾ ತೆಂಕಕಾರಂದೂರ್, ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಅವಿನಾಶ್, ಎರಡು ಸಾವಿರದ ಹನ್ನೊಂದನೇ ಸಾಲಿನಲ್ಲಿ ನರೇಶ್ ಕುಮಾರ್ ಸಸೇತ್ಲು, ಎರಡು ಸಾವಿರದ ಹನ್ನೆರಡನೇ ಸಾಲಿನಲ್ಲಿ ಚಂದ್ರಿಕಾ, ಎರಡು ಸಾವಿರದ ಹದಿಮೂರನೇ ಸಾಲಿನಲ್ಲಿ ಕಿರಣ್ ಕುಮಾರ್, ಎರಡು ಸಾವಿರದ ಹದಿನಾಲ್ಕನೇ ಸಾಲಿನಲ್ಲಿ ಪ್ರೊಫೆಸರ್ ಚೇತನ್ ಮುಂಡಾಜೆ, ಎರಡು ಸಾವಿರದ ಹದಿನೈದನೇ ಸಾಲಿನಲ್ಲಿ ಚಂದ್ರಹಾಸ ಬಳಂಜ, ಎರಡು ಸಾವಿರದ ಹದಿನಾರನೇ ಸಾಲಿನಲ್ಲಿ ರಮ್ಯಾ ಸುಜೀರ್, ಎರಡು ಸಾವಿರದ ಹದಿನೇಳನೇ ಸಾಲಿನಲ್ಲಿ ಸ್ಮಿತೇಶ್ ಎಸ್ ಬಾರ್ಯಾ, ಎರಡು ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ದಿನೇಶ್ ಸುವರ್ಣ ರಾಯಿ, ಎರಡು ಸಾವಿರದ ಇಪ್ಪತ್ತ ಒಂದನೇ ಸಾಲಿನಲ್ಲಿ ಇಂದು ಚೇತನ್ ಬೋರುಗುಡ್ಡೆ, ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಸಮೀಕ್ಷಾ ಶಿರ್ಲಾಲು, ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನಲ್ಲಿ ಸುಪ್ರೀತಾ ಚರಣ್ ಪಾಲಪ್ಪೆ ಇವರುಗಳಿಗೆ ಪ್ರಭಾಕರ್ ನೀರ್ಮಾರ್ಗ ಯುವವಾಹಿನಿ ಯುವ ಸಾಹಿತಿ ಪ್ರಶಸ್ತಿ ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಯುವ ಸಾಹಿತಿ ಪ್ರಶಸ್ತಿಗೆ ಉದಯೋನ್ಮುಖ ಬರಹಗಾರ್ತಿ ರಾಜಶ್ರೀ ಜೆ ಪೂಜಾರಿಯವರು ಆಯ್ಕೆಗೊಂಡಿದ್ದಾರೆ. ವಿಶುಕುಮಾರ್ ದತ್ತಿನಿಧಿಗೆ ಸದಾ ತಮ್ಮ ಅಮೂಲ್ಯ ಸಲಹೆ, ಸೂಚನೆ, ಸಹಕಾರ, ಮಾರ್ಗದರ್ಶನ ನೀಡುತ್ತಾ ಬಂದಿರುವ ಡಾಕ್ಟರ್ ಜನಾರ್ದನ್ ಭಟ್, ಶ್ರೀ ವಿಗ ನಾಯಕ್, ಶ್ರೀ ಹರಿಕೃಷ್ಣ ಪುನರೂರು, ಡಾಕ್ಟರ್ ಅಮೃತ್ ಸೋಮೇಶ್ವರ, ಶ್ರೀ ಮುದ್ದು ಮೂಡುಬೆಳ್ಳೆ, ಶ್ರೀ B Thammaiah, Shri T Shankar Suvarna, doctor Prabhakar Neermarga ಇವರುಗಳಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು.
Yuvavahini ಅತ್ಯುತ್ತಮ ಸಂಸ್ಥೆ ಎನ್ನುವ ಕಾರಣದಿಂದ ದಕ್ಷಿಣ ಕನ್ನಡ ಜಿಲ್ಲಾ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದುಕೊಂಡಿರುವುದು ಯುವವಾಹಿನಿಯ ಪ್ರತಿಯೊಬ್ಬ ಸದಸ್ಯನಿಗೆ ಸಂದ ಗೌರವ. ಇದೇ ಯುವವಾಹಿನಿಯ ಹೆಮ್ಮೆಯ ಪಯಣಕ್ಕೆ ಪ್ರೇರಕ ಮತ್ತು ಪೂರಕ.